ಸಾಕಾನೆಗಳನ್ನು ನದಿಯಲ್ಲಿ ತಿಕ್ಕಿ ತೊಳೆದು ಹೊಟ್ಟೆ ತುಂಬ ಊಟ ನೀಡಿ ತಮ್ಮ ಕುಟುಂಬವನ್ನೇ ಮರೆತು ದಿನವಿಡೀ ಆನೆಗಳ ಯೋಗಕ್ಷೇಮದ ಬಗ್ಗೆ ಕನವರಿಸುವ ಮಾವುತರು ಮತ್ತು ಕಾವಾಡಿಗಳ ಬಗ್ಗೆ ಸರ್ಕಾರ ಅದೆಷ್ಟು ಅಸಡ್ಡೆಯಿಂದ ಇದೆ ಎಂಬುದನ್ನು ಬಿಡಿಸಿ ಹೇಳಬೇಕಾಗಿಲ್ಲ. ಅಂತಹ ನತದೃಷ್ಟ ಅರಣ್ಯ ಸಿಬ್ಬಂದಿಗಳು ಇಂದಿಗೂ ದುಬಾರೆ ಆನೆ ಕ್ಯಾಂಪಿನಲ್ಲಿ ಕಾಣಸಿಗುತ್ತಾರೆ. ಕೆಲವು ಮಾವುತರು ಇಂದಲ್ಲ ನಾಳೆ ಹುದ್ದೆ ಕಾಯಮಾಗುತ್ತದೆ ಎಂಬ ಕನಸಿನಲ್ಲೇ ಐವತ್ತು ಅರವತ್ತು ವರ್ಷಗಳನ್ನು ಕಳೆದು ನಿವೃತ್ತರಾಗಿದ್ದಾರೆ. ಇನ್ನು ಕೆಲವರು ಸಿಕ್ಕ ಸಂಬಳದಲ್ಲೇ ತಾತ್ಕಾಲಿಕ ಕೆಲಸ ಮಾಡುತ್ತಿದ್ದಾರೆ. ಕಾಯಂ ಆದರೂ ಟೆಂಪ್ರವರಿ ಆದರೂ ಕೆಲಸ ಒಂದೇ. ಬಣಗುಡುವ ಬಿಸಿಲು, ತೊಪ್ಪೆಯಾಗುವ ಮಳೆ, ಮೈ ಕೊರೆಯುವ ಚಳಿ ಏನೇ ಇದ್ದರೂ ಸರಿಸುಮಾರು ಇಪ್ಪತ್ತೆಂಟು ಆನೆಗಳ ಪಾಲನೆ ಪೋಷಣೆ ಮಾಡಲೇಬೇಕು. ಆನೆಗಳ ಸ್ಥಾನದಿಂದ ಆರಂಭಿಸಿ ಅಡುಗೆ ತಯಾರಿಸಿ ಊಟ ನೀಡುವುದು, ಅಗತ್ಯ ಬಿದ್ದರೆ ಸಫಾರಿ ಹೊರಡಿಸುವುದು, ಅಗತ್ಯ ವಸ್ತುಗಳನ್ನು ಸಾಗಿಸುವುದು, ಉತ್ಸವಗಳಿಗೆ ಆನೆಗಳನ್ನು ತಯಾರು ಮಾಡುವುದು, ಕಾಡಿನಲ್ಲಿ ಮೇಯಲು ಬಿಟ್ಟು ಸಂಜೆ ಕರೆತರುವುದು ಎಲ್ಲವೂ ಮಾವುತರು ಮತ್ತು ಕಾವಾಡಿಗಳ ಹೊಣೆ. ಸುಖಾಸೀನ ಕುರ್ಚಿಯಲ್ಲಿ ಕುಳಿತು ಫೈಲ್ಗಳನ್ನು ತಿರುವಿ ಹಾಕುವ ಅಧಿಕಾರಿಗಳಿಗೆ ಕೇವಲ ಆದೇಶ ನೀಡುವುದಷ್ಟೇ ಕೆಲಸ. ಹೀಗೆ ಬೆವರಿಳಿಸಿ ದುಡಿದು ಬಸವಳಿಯುವ ಮಾವುತರು ಮತ್ತು ಕಾವಾಡಿಗಳ ಕುಟುಂಬಕ್ಕೆ ಅರಣ್ಯ ಇಲಾಖೆ ಕಟ್ಟಿಸಿಕೊಟ್ಟ ಅರಮನೆಯ ಸೌಂದರ್ಯ ಹೇಗಿರಬಹುದು? ಅದನ್ನು ವರ್ಣಿಸಲು ಪದಗಳೇ ಇಲ್ಲ. ಈ ವಸತಿ ಗೃಹನೊಮ್ಮೆ ನೀವೇ ನೋಡಿಬಿಡಿ. ಕಾಫಿ ತೋಟಗಳ ಕಾರ್ಮಿಕರು ವಾಸ ಮಾಡುವ ಲೈನ್ ಮನೆಗಿಂತ ಹೀನಾಯ ಸ್ಥಿತಿಯಲ್ಲಿದೆ ಈ ವಸತಿ ಗೃಹ. ಆದಿವಾಸಿ ಸಮುದಾಯದ ಮಾವುತರು ಮತ್ತು ಕಾವಾಡಿಗಳ ಕುಟುಂಬ ಈ ಹಿಂದೆ ಬಿದಿರಿನ ಗುಡಿಸಲಿನಲ್ಲಿ ವಾಸವಾಗಿತ್ತು. ಇತ್ತೀಚೆಗಷ್ಟೇ ಸೂರಿನ ಭಾಗ್ಯ ಪಡೆದ ಈ ಕುಟುಂಬಗಳಿಗೆ ತೀರಾ ಕಳಪೆಯ ಮನೆ ನಿರ್ಮಿಸಿಕೊಡಲಾಗಿದೆ. ಕಾಡಿನ ಮರಗಳನ್ನು ಕಂಬಗಳಂತೆ ಜೋಡಿಸಲಾಗಿದೆ. ಸಿಮೆಂಟ್ ನೆಲ ಅಲ್ಲಲ್ಲಿ ಕಿತ್ತು ಹಾನಿಯಾಗಿದೆ. ಕಿಟಕಿ ಗಾಜುಗಳು ಪುಡಿಪುಡಿಯಾಗಿವೆ. ಒಟ್ಟಾರೆಯಾಗಿ ಕಾಟಾಚಾರಕ್ಕೆಂಬಂತೆ ಕಳಪೆ ಮನೆಯನ್ನೇ ನಿರ್ಮಿಸಿ ವಸತಿ ಸೌಲಭ್ಯದ ದಾಖಲೆ ತೋರಿಸಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಅತ್ಯಂತ ಶೋಚನೀಯ ಸಂಗತಿ ಎಂದರೆ ಈ ಯಾವ ಮನೆಗಳಿಗೂ ಶೌಚಾಲಯದ ವ್ಯವಸ್ಥೆಯೇ ಇಲ್ಲ. ಬಯಲು ಮುಕ್ತ ಶೌಚಾಲಯದ ಪರಿಕಲ್ಪನೆ ಇರುವ ಈ ಕಾಲದಲ್ಲಿ ಆದಿವಾಸಿಗಳು ಬಹಿರ್ದೆಸೆಗೆ ಕಾಡನ್ನೇ ಆಶ್ರಯಿಸುತ್ತಿದ್ದಾರೆ. ಪ್ರಕೃತಿಯ ಕರೆ ಬಂದರೆ ಚೆಂಬಿನಲ್ಲಿ ನೀರು ಹಿಡಿದು ಕಾಡಿನತ್ತ ಓಡಲೇಬೇಕು. ಈ ನಿಯಮ ಮಹಿಳೆಯರಿಗೂ ಅನ್ವಯವಾಗುತ್ತದೆ. ದುಬಾರೆಯ ಮಾವುತರು ಮತ್ತು ಕಾವಾಡಿಗಳು ತೇಟ್ ಆನೆಗಳಂತೆ ಮೂಕಜೀವಿಗಳು. ಏನೇ ಸಮಸ್ಯೆಗಳಿದ್ದರೂ ಮಾಧ್ಯಮಗಳ ಮುಂದೆ ಹೇಳಬಾರದು ಎಂಬ ಮೌಖಿಕ ಆದೇಶವಿದೆಯಂತೆ. ವೇತನ ಹೆಚ್ಚಿಸಿ ಎಂದು ಕೇಳುವಂತಿಲ್ಲ, ಕಾಯಂ ಹುದ್ದೆಗೊಳಿಸಿ ಎನ್ನುವಂತಿಲ್ಲ, ಮನೆ ಶೌಚಾಲಯ ಎಂಬೆಲ್ಲ ಬೇಡಿಕೆಗಳನ್ನು ಇಡುವಂತೆಯೇ ಇಲ್ಲ. ವ್ಯವಸ್ಥೆಯೇ ಇವರನ್ನು ನಿಮಗೆ ಚೊಂಬೇ ಗತಿ ಎಂಬಂತೆ ಇಟ್ಟುಬಿಟ್ಟಿದೆ.